ಜೀವಿತದಲ್ಲಿ ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಗಿ ಬರುವಾಗ ಮನುಷ್ಯರು ಹಲವು ಆಲೋಚನೆಗಳನ್ನು ಹೇಳುತ್ತಾರೆ. ಅದನ್ನೆಲ್ಲ ಕೇಳುವಾಗ ಕೆಲವೊಮ್ಮೆ ಗೊಂದಲಗಳು, ಭಯವೂ ಕೂಡ ಉಂಟಾಗುತ್ತದೆ. ಆದರೆ ದೇವರ ಸಮ್ಮುಖದಲ್ಲಿ ಕುಳಿತು, ದೇವರೇ ನಿಮ್ಮ ಆಲೋಚನೆ ಏನು, ನಿಮ್ಮ ಆಗ್ರಹ ಏನೆಂಬುದಾಗಿ ಆತನನ್ನು ಆಶ್ರಯಿಸಿಕೊಂಡು ನೀವು ಬೇಡುವುದಾದರೆ ಆತನು ಸುಂದರವಾಗಿ ನಿಮಗೆ ಆಲೋಚನೆಯನ್ನು ಕೊಟ್ಟು, ಬಲವನ್ನು ಕೊಟ್ಟು, ಮಾರ್ಗವನ್ನು ತೆರೆದು ಮುನ್ನಡೆಸುತ್ತಾನೆ. ದೇವರ ವಾಕ್ಯವು ಹೇಳುತ್ತದೆ, ಮನುಷ್ಯನ ಮನಸ್ಸಿನಲ್ಲಿ ಅನೇಕ ಸಂಕಲ್ಪಗಳಿವೆ, ಯೆಹೋವನ ಸಂಕಲ್ಪವೇ ಈಡೇರುವುದು ಎಂಬುದಾಗಿ. ಆದ್ದರಿಂದ ನಿಮ್ಮ ವಿಷಯವಾಗಿರುವಂಥ ಕರ್ತನ ಆಲೋಚನೆ, ಕರ್ತನ ಸಂಕಲ್ಪ ಏನಿದೆಯೋ ಅದುವೇ ಬಹಳ ಶ್ರೇಷ್ಠವಾದುದು. ಅದನ್ನು ಹೊಂದುವುದಕ್ಕೆ ನಿಮ್ಮ ಜೀವಿತವನ್ನು ಸಮರ್ಪಿಸಿ ಕರ್ತನನ್ನೇ ಆಶ್ರಯಿಸಿಕೊಂಡು ಜೀವಿಸಿ. ಆತ ನಿಮ್ಮ ಜೀವಿತವನ್ನು ವಿಶೇಷವಾಗಿ ಮುನ್ನಡೆಸುತ್ತಾನೆ. ವಿಶೇಷವಾದಂಥ ಶ್ರೇಷ್ಠತೆಗಳನ್ನು, ಆಶೀರ್ವಾದಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ.